Childrens,
Good morning, teacher.
ಇವಾಗ ನಾವು ಗಣಿತದ ಲೆಕ್ಕ ಮಾಡ್ಬೇಕಂದ್ರ ಐಸ್ ಕಡ್ಡಿಗಳನ್ನ ಉಪಯೋಗಿಸಿ ಸಂಖ್ಯೆಗಳನ್ನ ಗುರುತಿಸ್ಕೊಳಕತ್ತೀವಿ. ಆ ಸಂಖ್ಯೆಯನ್ನ ಗುರುತಿಸ್ಕೊಳ್ಬೇಕಂದ್ರ ನಾವು ಸ್ವಲ್ಪ ತಲೆಯನ್ನ ಓಡಿಸ್ಬೇಕಾಗ್ತದ, ಆಮೇಲೆ ಸಂಖ್ಯೆಗಳನ್ನ ಗುರುತಿಸ್ಕೋಬೇಕಾಗ್ತದ. ಆ ಸಂಖ್ಯೆಗಳನ್ನ ಗುರುತು ಆಗ್ಬೇಕು ಅಂತಂದ್ರ ನಾವು ಏನ್ ಮಾಡ್ಬೇಕು ಅಂತಂದ್ರ ಈ ತರ ಆಕ್ಟಿವಿಟೀಸ್ಗಳನ್ನ ಮಾಡ್ಬೇಕಾಗ್ತದ. ಆ ಮಾಡ್ಬೇಕು ಅಂದ್ರ ಇದರಲ್ಲಿ ನಾವು ಸಂಖ್ಯೆಗಳನ್ನ ಮಾಡ್ಕೊಂಡಿವಿ, ಸ್ವಲ್ಪ ಸಂಖ್ಯೆಗಳು. ಆ ಸಂಖ್ಯೆಗಳನ್ನ ಕಡ್ಡಿಯಿಂದ ಎತ್ತಿಡ್ಬೇಕು. ಎತ್ತಿ ಇಟ್ಟಾಗ ಒಂದು ಉತ್ತರ ಬರಬೇಕು. ಮಾಡಕ್ ರೆಡಿ ಇದ್ರೆ ಎಲ್ಲರೂ? Very good. ಇವಾಗ ನೋಡಿ, ನಾ ಸಂಖ್ಯೆ ಮಾಡೀನಿ. ಯಾವ ಸಂಖ್ಯೆ ಅದ ಇಲ್ಲಿ? -7 = 6. ಇದು ಉತ್ತರ ಸರಿನಾ? ಇದು ಉತ್ತರ ಸರಿ ಅದ? ಸರಿ ಅದ? ಇಲ್ಲ, ತಪ್ಪದ. ಇದ್ರಲ್ಲಿ ನಾವು ಏನ್ ಮಾಡ್ಬೇಕಾಗದ? ಒಂದೇ ಒಂದು ಕಡ್ಡಿಯನ್ನ ಎತ್ತಿಟ್ಟು ಒಂದು ಉತ್ತರ ಬರ್ಬೇಕಾಗ್ಯದ. ಒಂದೇ ಒಂದು ಕಡ್ಡಿ ಎತ್ತಿಡ್ಬೇಕು. ಇದು ಎಲ್ಲಿ ಯಾವ ಕಡ್ಡಿ ಎತ್ತಿಡಿದ್ರೆ ಗೊತ್ತಿಲ್ಲ. ಮೂರು ಸಂಖ್ಯೆಗಳ ಇದು ಎಲ್ಲ ಸಂಖ್ಯೆಗಳಲ್ಲಿ ಇವೆರಡು ಸಂಖ್ಯೆಗಳಲ್ಲಿ ಒಂದು ಕಡ್ಡಿ ಎತ್ತಿಟ್ರ ಒಂದು ಉತ್ತರ ಬರಬೇಕು. ಆ ಉತ್ತರವನ್ನ ನೀವು ಮಾಡ್ಬೇಕು. ಮಾಡ್ತೀರಿ? ಮಾಡ್ರೋಣ. ಯಾರು ಮಾಡ್ತೀರಿ? ಸರಿನಾ? ತಪ್ಪು. ಸರಿಯದ ಇದು? ತಪ್ಪು. ಮಾಡ್ರಪ್ಪ, ಯಾರು ಮಾಡ್ತೀರಿ? ಎಲ್ಲ ಅದೇ ರೀತಿ ಹೇಳೋದು. ಸರಿನಾ? ಈ ಸಂಖ್ಯೆ ಬರ್ತದ? ಇಲ್ಲ, ತಪ್ಪಿದು. ಮಾಡ್ರಿ, ಯಾರು ಮಾಡ್ತೀರಿ? ಎಷ್ಟಾಯ್ತು? 8 - 1 = 6. ಇದು ಸರಿನಾ? ಇಲ್ಲ, ತಪ್ಪು. ಮಾಡ್ರಿ, ಯಾರು ಮಾಡ್ತೀರಿ? ಸ್ವಲ್ಪ ಸ್ವಲ್ಪ ತಲೆನ ಓಡಿಸಿ ವರ್ಕ್ ಮಾಡ್ರಿ. ಸರಿನಾ? ಅದು ಒಂದ್ ಕಡ್ಡಿ ಎತ್ತಿಡ್ರೆ ಸರಿ ಹೋಯ್ತು? ಇಲ್ಲ, ತಪ್ಪು. ಮತ್ತೆ ಯಾರು ಮಾಡ್ತೀರಪ್ಪ? ಮಾಡ್ರಿ. ಸಂಖ್ಯೆ ಆಯ್ತಾ ಅದು? ಇಲ್ಲ, ತಪ್ಪು. ನೆಕ್ಸ್ಟ್. ಇದು ಸಂಖ್ಯೆ ಆಯ್ತಾ? ಇಲ್ಲ, ತಪ್ಪು. ಮಾಡು ಮಕಾಶಿ. ಇದು ಸರಿನಾ? ಮತ್ತೆ ಇಲ್ಲ ಅಂತೀರಿ, ಮತ್ತೆ ತಲೆ ಉಪಯೋಗಿಸ್ರಿ ಒಂಜರ. ತಲೆ ವರ್ಕ್ ಕೊಡ್ರಿ ನೋಡೋಣ. ತಲೆ ವರ್ಕ್ ಕೊಡ್ರಿ, ಇಲ್ಲಿ ಇದು ಆತಪ್ಪ. ಸುಮ್ಮನೆ ಇಲ್ರಿ ಇಲ್ರಿ ಅಂದ್ರ ಅಲ್ಲ. ಮಾಡ್ರಿ ನೋಡೋಣ. ನಾನಿ ನಾನಿ ಅನ್ಬೇಕು ಮಾಡಾಕ. ಮಾಡ್ರಿ, ಯಾರು ಮಾಡ್ತೀರಿ? ಸರಿನಾ ಇದು? ತಪ್ಪು. ಮತ್ತೆ ಯಾರು ಮಾಡೋರು? ಸಂಖ್ಯೆ ಆಯ್ತಾ ಇದು? ಇಲ್ಲ, ತಪ್ಪು. ಸ್ವಲ್ಪ ನೋಡು, ಸ್ವಲ್ಪ ವರ್ಕ್ ಮಾಡ್ರಿ ಒಂಜರ. ಒಂದೇ ಒಂದು ಕಡ್ಡಿ ಎತ್ತಿಟ್ರೆ ಒಂದು ಉತ್ತರ ಬರ್ಬೇಕಾಗ್ಯದ ನಮಗ. ಯಾವ ಕಡ್ಡಿ ಎಲ್ಲಿ ಇಡ್ತೀರಿ ಗೊತ್ತಿಲ್ಲ, ಅಥವಾ ಈ ಕಡ್ಡಿ ಒಯ್ದು ಅಲ್ಲಿ ಹಾಕ್ರಿ, ಅಲ್ಲಿ ಕಡ್ಡಿ ಇಲ್ಲಿ ಹಾಕ್ರಿ, ಒಟ್ಟು ಗೊತ್ತಿಲ್ಲ, ಒಂದು ಉತ್ತರ ಬರ್ಬೇಕು. ಯಾರು ಮಾಡ್ತೀರಿ? ಮಾಡ್ಕೊಡ್ರಿ.
ಇದು ಸರಿ ಹೋಯ್ತಾ? ಇಲ್ಲ, ಇದನ್ನು ತಪ್ಪು. ಇದು ಸಂಖ್ಯೆನೇ ಕಿತ್ಕೊಂಡ್ಬಿಟ್ಟೆ ಮೀನಿ, ತಪ್ಪಿದು. ಮಲ್ಲಿಕಾರ್ಜುನ ಮಾಡಿ ನೋಡೋಣ. ಎಷ್ಟಾದ ಸಂಖ್ಯೆ ಅದು? 9 ಆಯ್ತು, ತಪ್ಪ. ಯಾರು ಮಾಡೋರು? ಮಾಡು. ಬರೀ ಇದೇ ಕಡ್ಡಿ ಇದೇ ಕಡ್ಡಿ ಎತ್ತಿಡ್ತಾರ ನೋಡು, ತಪ್ಪು ಇದು. ತಲೆ ಉಪಯೋಗಿಸ್ರಿ, ಮಾಡಿ ಮಾಡ್ರಿ. ಸರಿನಾ ಇದು? ಇಲ್ಲ, ತಪ್ಪದು. ಮಾಡಿ ನೋಡೋಣ. ತಪ್ಪಿದು. ಮಾಡ್ರಿ. ಮತ್ತೆ ಯಾರು ಮಾಡ್ತೀರಿ? ಮಾಡ ಸ್ನೇಹಿತ. ಬರೀ ಅದೇ ಓದಿದ್ ಎತ್ತಿಡ್ತಾರೆ. ಯಾಕೆ ಬೇರೆ ಬೇರೆ ಸಂಖ್ಯೆಗಳಲ್ಲಿ ಬೇರೆ ಬೇರೆ ಜಾಗನೇ ಇಲ್ಲ, ಬೇರೆ ಕಡ್ಡಿನೇ ಕಾಣಿಸಲ್ಲ ನಿಮಗ. ಕಡ್ಡಿ ಕಾಣಿಸೋದಲ್ಲಿ ಒಂದು ಸಂಖ್ಯೆನೂ ಕಾಣಿಸಲ್ಲ ನಿಮಗ. ಸಂಖ್ಯೆ ಕಾಣಿಸ್ತಿಲ್ಲ. ಮಾಡ್ರಿ, ಯಾರು ಮಾಡ್ತೀರಿ? ಮಾಡ್ ಶ್ರಾವಣಿ ನೋಡೋಣ. ಎಷ್ಟೈತಿದು? 8. ಇದು ಎಷ್ಟದ? -1 ಈಕ್ವಲ್ ಟು 9ರಲ್ಲಿ ಎಷ್ಟು ಕಳೆದೆವು ನಾವು? 1 ಕಳೆದೆವು. ಉತ್ತರ ಎಷ್ಟು ಬಂತು? 8. ಇದು ಕರೆಕ್ಟಾ? ಮತ್ ನಾ ಏನ್ ಹೇಳಿದೆ? ಒಂದೇ ಕಡ್ಡಿ ಎತ್ತಿಟ್ರೆ ಉತ್ತರ ಬರಬೇಕು ಅಂತ ಹೇಳಿದೆ, ಹೌದಿಲ್ಲ? ಮತ್ತೆ ಇಷ್ಟಾದ್ರೂ ಗೊತ್ತಾಗ್ಲಿಲ್ಲ. ಕರೆಕ್ಟ್ ಇದು? ಈ ಗೇಮ್ದು ವಿನ್ನರ್ ಯಾರದಾರ? ಕ್ಲಾಪ್ಸ್ ಹಾಕ್ರ ಅವಳಿಗೆ.